मैं असदुद्दीन ओवैसी, जिसे लोकसभा का रुकन मुंतखब किया गया है,
ಸಂಸತ್ನಲ್ಲೇ ಜೈ ಪ್ಯಾಲೆಸ್ತೀನ್ ಜೈಕಾರ ಕೂಗಿದ ಸಂಸದ ಅಸಾದುದ್ದೀನ್ ಓವೈಸಿ.
जय फ़लस्तीन, जय फ़लस्तीन।
ಇವನಿದ್ದ ವೇದಿಕೆಯಲ್ಲೇ ಈ ಹಿಂದೆ ಮೊಳಗಿತ್ತು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ.
ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್.
ಇದೇ ದಾರಿಯಲ್ಲಿ ಸಾಗ್ತಾ ಇದ್ದಾರಾ ಸಚಿವ ಜಮೀರ್ ಅಹಮದ್ ಖಾನ್?
नको जो अंदर का की माँ का और मेरे साथ को ये सिद्धरामैया को लेको जाको घर को लात को विधानसभा खोलने वाला मेरा बेटा।
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೈದರಾಬಾದ್ನ ಸಂಸದ ಅಸಾದುದ್ದೀನ್ ಓವೈಸಿ ಯಾರಿಗ್ ತಾನೇ ಗೊತ್ತಿಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಿಂದ ಗೆದ್ದುಕೊಂಡು ಬರ್ತಿರೋ ಈತ ಈ ಬಾರಿಯಾದರೂ ಸೋಲ್ತಾನೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅವನಿಗೆ ಸ್ಪರ್ಧಿಯಾಗಿ ಮಾಧವಿಲತಾ ಅಬ್ಬರದ ಪ್ರಚಾರ ಮಾಡಿದ್ರು. ಬಹುತೇಕ ಮಾಧವಿಲತಾ ಓವೈಸಿಯ ದುರಾಚಾರಕ್ಕೆ ಬ್ರೇಕ್ ಹಾಕ್ತಾರೆ ಅಂತ ಕೂಡ ಭಾವಿಸಲಾಗಿತ್ತು. ಆದ್ರೆ ಈ ಬಾರಿಯೂ ಮತ್ತೆ ಓವೈಸಿಯೇ ಗೆಲ್ತಾನೆ. ಗೆದ್ದು ಸಂಸತ್ ಪ್ರವೇಶ ಮಾಡ್ತಿದ್ದ ಹಾಗೆ ತನ್ನದು ಡೊಂಕು ಬಾಲ ಅಂತ ಮತ್ತೆ ಸಾಬೀತು ಮಾಡಿದ್ದಾನೆ. ಸಂಸತ್ನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಆಶ್ಚರ್ಯಕರವಾಗಿ ಈತ ಜೈ ಪ್ಯಾಲೆಸ್ತೀನ್ ಅಂತ ಜೈಕಾರವನ್ನ ಹಾಕ್ತಾನೆ.
मैं असदुद्दीन ओवैसी, जिसे लोकसभा का रुकन मुंतखब किया गया है, अल्लाह के नाम से हल्फ उठाता हूँ कि मैं भारत के आइन पर जो कानून के बमुजब तय पाया है एतक़ाद रखूँगा। जय मीम, जय तेलंगाना, जय फ़लस्तीन, जय फ़लस्तीन, तकबीर, अल्लाहु अकबर।
ಈತ ಒಬ್ಬ ಸಂಸದನಾಗಿ, ಅದರಲ್ಲೂ ಸಂಸತ್ ಭವನದ ಒಳಗೆ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡೋ ದೇಶಕ್ಕೆ ಜೈಕಾರ ಹಾಕ್ತಾನೆ ಎಂದ್ರೆ ಇವನು ಈ ನೆಲಕ್ಕೆ ಎಷ್ಟು ನಿಷ್ಠನಾಗಿದ್ದಾನೆ ಅನ್ನೋದು ಯಾರಿಗಾದ್ರೂ ಅರ್ಥ ಆಗುತ್ತೆ. ಇವನಿಗೂ ಆ ಪ್ಯಾಲೆಸ್ತೀನ್ ದೇಶಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಇವನು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಆ ದೇಶಕ್ಕೆ ಜೈಕಾರ ಕೂಗೋದಕ್ಕೆ ಏನಾದ್ರೂ ಅರ್ಥ ಇದೆಯಾ? ಇದು ದೇಶದ್ರೋಹವಲ್ಲದೆ ಮತ್ತಿನ್ನೇನು? ಈ ದೇಶದಲ್ಲಿಯೇ ಹುಟ್ಟಿ ಬೆಳೆದು ಈ ನೆಲದ ಅನ್ನ ನೀರು ಗಾಳಿ ಸೇವಿಸಿದ ಮೇಲೂ ಇವನಿಗೆ ಕಿಂಚಿತ್ತೂ ಋಣಭಾರ ಇಲ್ಲವೆಂದ ಮೇಲೆ ಇವನು ಹೇಗೆ ಭಾರತೀಯನಾಗ್ತಾನೆ? ಇಂಥವನನ್ನ ಭಾರತ ಬಿಟ್ಟು ತೊಲಗು, ನೀನು ಜೈಕಾರ ಹಾಕಿದ ಪ್ಯಾಲೆಸ್ತೀನ್ಗಾದ್ರೂ ಹೋಗು, ನಿನ್ನ ನೆಚ್ಚಿನ ಪಾಕಿಸ್ತಾನಕ್ಕಾದ್ರೂ ಹೋಗು ಅಂತ ಹೇಳಿದ್ರೆ ತಪ್ಪೇನು? ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿಯೂ ಇದೇ ಓವೈಸಿ ಇದ್ದ ವೇದಿಕೆಯಲ್ಲಿ ಅಮೂಲ್ಯ ಅನ್ನೋ ಎಡಬಿಡಂಗಿ ಯುವತಿಯೊಬ್ಳು ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದು ನಿಮ್ಗೆಲ್ರಿಗೂ ಕೂಡ ನೆನಪಿರಬಹುದು.
ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್.
ಆಗ ದೇಶದ್ರೋಹದ ಆರೋಪದ ಮೇಲೆ ಅಮೂಲ್ಯ ಲಿಯೋನಾ ಅನ್ನೋ ಯುವತಿಯನ್ನ ಜೈಲಿಗೆ ಕಳಿಸಲಾಗಿತ್ತು. ಈಗ ಓವೈಸಿ ಅದೇ ಕೆಲಸವನ್ನ ಸಂಸತ್ ಭವನದ ಒಳಗೆ ಮಾಡಿದ್ದಾನೆ. ಇವರಿಗೆ ಸಂಸತ್ತಾಗ್ಲಿ ಸಂವಿಧಾನವಾಗ್ಲಿ ಮುಖ್ಯವೇ ಅಲ್ಲ ಅನ್ನೋದಕ್ಕೆ ಇದು ಮತ್ತೊಂದು ಸ್ಪಷ್ಟ ಸಾಕ್ಷಿಯಾಗಿದೆ.
जय फ़लस्तीन, जय फ़लस्तीन, तकबीर, अल्लाहु अकबर।
ಕೆಲವು ಸಮಯದ ಹಿಂದೆ ರಾಜ್ಯಸಭೆ ಚುನಾವಣೆಯಲ್ಲಿ ನಾಸಿರ್ ಹುಸೇನ್ ಅನ್ನೋ ಕಾಂಗ್ರೆಸ್ ನಾಯಕ ಗೆದ್ದಾಗ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ಕೂಡ ಇದೇ ಮನಸ್ಥಿತಿಯಿಂದ.
ಈ ಓವೈಸಿ ಅಂತವರು ಈ ದೇಶದಿಂದ ಏನೇ ಪಡ್ಕೊಂಡ್ರು ಅವರ ಮನಸ್ಥಿತಿ ಮಾತ್ರ ಈ ನೆಲಕ್ಕೆ ನಿಷ್ಠೆ ತೋರಿಸೋದೇ ಇಲ್ಲ. ಯಾವಾಗ್ಲೂ ಕೋಮುದ್ವೇಷ ಪ್ರೇರಿತವಾದಂತಹ ಭಾಷಣ ಮಾಡೋ ಈತನ ಕೆಲವು ಭಾಷಣಗಳನ್ನ ನೋಡಿದ್ರೆ ಈತ ಭಾರತದಲ್ಲಿದ್ದಾನೋ ಪಾಕಿಸ್ತಾನದಲ್ಲಿದ್ದಾನೋ ಅನ್ನೋ ಅನುಮಾನ ಹುಟ್ಟಿಸದೇ ಇರೋದೇ ಇಲ್ಲ.
मेरे अजीज दोस्तों और बुजुर्गों और नौजवानों, मस्जिदों को आबाद रखो। नौजवानों, तुमसे मैं कह रहा हूं, हमारी मस्जिद हमने खो दी और वहां पर क्या किया जा रहा है आप देख रहे हैं। नौजवानों, क्या तुम्हारे दिलों में, हमारे दिलों में तकलीफ नहीं होती कि जिस जगह पर हमने पांच सौ साल हय्या अल सलाह और हय्या अल फलाह की सदाएं दी, जहां पर हमने बैठकर कुरान करीम का जिक्र किया, जहां पर हमने बैठकर सलात सलाम के नजराने पेश किए, आज वो जगह हमारे हाथ में नहीं है।
ಇದೇ ಅಸಾದುದ್ದೀನ್ ಓವೈಸಿಯ ಸಹೋದರ ಅಕ್ಬರುದ್ದೀನ್ ಓವೈಸಿ ಕೆಲವು ವರ್ಷಗಳ ಹಿಂದೆ ಹದಿನೈದು ನಿಮಿಷ ಪೊಲೀಸರನ್ನ ಸುಮ್ಮನಿರೋದಕ್ಕೆ ಹೇಳಿ ನಾವೇನು ಅಂತ ತೋರಿಸ್ತೀವಿ ಅಂತ ಸಾರ್ವಜನಿಕವಾಗಿ ಮಾಡಿದ ದ್ವೇಷದ ಭಾಷಣ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು.
अरे हिंदुस्तान, हम पच्चीस करोड़ है ना, तुम सौ करोड़ है ना, पंद्रह मिनट के लिए पुलिस को हटा लो, बता लेंगे किसमें हिम्मत है, कौन ताकत है।
ಇಂತಹ ಮನಸ್ಥಿತಿಯ ಪರಿಣಾಮವೇ ವಿಧಾನಸೌಧದಲ್ಲಿ, ಸಂಸತ್ ಭವನದಲ್ಲಿ ಜೈ ಪ್ಯಾಲೆಸ್ತೀನ್, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಘೋಷಣೆಗಳು ಮೊಳಗೋದಕ್ಕೆ ಕಾರಣ ಆಗಿದೆ. ದುರಂತ ಅಂದ್ರೆ ನಮ್ಮ ರಾಜ್ಯದ ಶಾಸಕ ಜಮೀರ್ ಖಾನ್ ಕೂಡ ಇದೇ ರೀತಿ ಧರ್ಮಾಧಾರಿತವಾಗಿ ಮಾತಾಡೋದು ಕೂಡ ಅಪಾಯಕಾರಿ ಸೂಚನೆಯಾಗಿದೆ. ಸಾಗರ್ ಖಂಡ್ರೆ ಗೆದ್ದಿದ್ದೇ ಮುಸ್ಲಿಂ ಮತಗಳಿಂದ, ಹಾಗಾಗಿ ಅವರು ನಾವು ಹೇಳಿದ ಕೆಲಸ ಮಾಡಲೇಬೇಕು ಅನ್ನೋ ಮಾತುಗಳು ಜಮೀರ್ ಅಹಮದ್ ಬಾಯಿಂದ ಬರ್ತಿರೋದು ಕೂಡ ಇದೇ ಮನಸ್ಥಿತಿಯಿಂದ.
हाँ ठीक है, मैं ईश्वर खंडे को बात करूँ कैसा भी है। आज ईश्वर खंडे का बेटा सिर्फ और सिर्फ हमारे मुसलमानों को वोट करने से जीता तो हमारा काम फैसला करना ऑलरेडी कब्रिस्तान है ना वो।
ಎಷ್ಟಕ್ಕೂ ಈ ಜಮೀರ್ ಇಂತಹ ಮಾತುಗಳನ್ನಾಡಿದ್ದು ಇದೇ ಮೊದಲನೇ ಸಲ ಏನೂ ಅಲ್ಲ. ನಾವೆಲ್ಲ ಪ್ರಜಾಪ್ರಭುತ್ವದ ದೇವಸ್ಥಾನ ಅಂದ್ಕೊಂಡಿರುವಂತಹ ವಿಧಾನಸೌಧದ ಗೇಟನ್ನೇ ಒದ್ದು ಒಳಗೆ ಹೋಗ್ತೀವಿ ಅನ್ನೋ ಇವರ ಮನಸ್ಥಿತಿ ಎಷ್ಟು ಅಪಾಯಕಾರಿ.
उन्हें प्रोटेस्ट के अंदर उसे साथ को दुख का होता बोलो, दुख का उन्हें बोले दुख नहीं है। ऐसे बच्चा है गए मंजे इसकी माँ का विधानसभा घुसको तोड़ने वाला मेरा बेटा, ये बच्चा क्या बोला, क्या बोला? ये येडियूरप्पा बीजेपी हुकूमत के अंदर सब डर गए। अयो बीजेपी हुकूमत, गवर्नमेंट उनकी, पुलिस उनकी, नको जो अंदर का, अयो इसकी माँ का और मेरे साथ घर को ये सिद्धरामैया को लेको जातो घर को लात कर को विधानसभा खोलने वाला मेरा बेटा। ये थोड़ी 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 का ज़मीर अहमद खान का ये चेहरा देखिए, अच्छा चेहरा, और एक चेहरा निकल गया हंगामा।
ದುರಂತ ಅಂದ್ರೆ ಅದೇ ವ್ಯಕ್ತಿ ಅದೇ ವಿಧಾನಸೌಧದ ಒಳಗೆ ಮಂತ್ರಿಯಾಗಿ ಈಗ ಮತ್ತೆ ಅದೇ ಧರ್ಮಾಂಧತೆಯ ಮಾತುಗಳನ್ನಾಡ್ತಾನೆ. ಇವರೆಲ್ಲ ತಮಗೆ ಅಗತ್ಯ ಬಿದ್ದಾಗ್ಲೆಲ್ಲ ಸಂವಿಧಾನವನ್ನ ಗುರಾಣಿಯ ಹಾಗೆ ಬಳಸ್ಕೊಳ್ತಾರೆಯೇ ಹೊರತು ಇವರಿಗೆ ಸಂವಿಧಾನ ಅಥವಾ ದೇಶ ತಮ್ಮ ಧರ್ಮಕ್ಕಿಂತ ಮುಖ್ಯ ಅಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಈ ನೆಲದ ಕಾನೂನು ಇಂತಹ ವಿಚಾರ ಬಂದಾಗ ಯಾವುದೇ ಮುಲಾಜ್ ನೋಡದೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳದೆ ಹೋದ್ರೆ ಮುಂದೊಂದು ದಿನ ಇದು ದೇಶಕ್ಕೆ ದೊಡ್ಡ ಅಪಾಯವನ್ನ ತರೋದು ನಿಶ್ಚಿತ.
ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.